ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಇವಾಗ ಬೆಳಿಗ್ಗೆ 7 ಗಂಟೆ ಆಯಿತು, ವ್ಲಾಗನ್ನು ಶುರು ಮಾಡಿದ್ದೀನಿ. ಹಾಗೆ ಇರಿಗೇಷನ್ ಕೂಡ 2 ಶಿಫ್ಟ್ ಇವಾಗ ಕಂಪ್ಲೀಟ್ ಮಾಡಬೇಕು. ಅದ್ರ ಜೊತೆ ಫರ್ಟಿಲೈಸರ್ ಕೊಡೋದಿದೆ. ಅಂದರೆ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಇದು ಹ್ಯೂಮಿಕ್ ಆ್ಯಸಿಡ್ ಒಂದು ಪ್ಲಾಟ್ಗೆ ಬಾಕಿ ಇತ್ತು, ಅದಕ್ಕೋಸ್ಕರ ಇವತ್ತು ಅದನ್ನು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕಿಂದ ಸ್ವಲ್ಪ ಕೆಮಿಕಲ್ ಫರ್ಟಿಲೈಸರ್ ಕೊಡೋದಿದೆ, ಡ್ರಿಪ್ ಮುಖಾಂತರನ ಅಥವಾ ಸ್ಪ್ರೇ ಪಂಪಲ್ಲಿ ಏನಾದರೂ ಕೊಡೋದ ಅಂತ ಯೋಚನೆ ಮಾಡಬೇಕು. ಸ್ವಲ್ಪ ಬೇರೆಲ್ಲ ಕೆಲಸಗಳಿದೆ, ಅದಕ್ಕೋಸ್ಕರ ಫ್ರೀ ಇದ್ದರೆ ಸ್ಪ್ರೇ ಪಂಪಲ್ಲೇ ಕೊಡ್ತೀನಿ, ಇಲ್ಲಾಂದರೆ ಈ ಬ್ಯಾಟ್ರಿ ಸಹಾಯದಿಂದನೇ ಡ್ರಿಪ್ ಇರಿಗೇಷನ್ ಥ್ರೂನೇ ಕೊಡಬೇಕಷ್ಟೇ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ನಾನು ಇವಾಗ ತೋಟದ ಕಡೆ, ಟ್ಯಾಂಕಿ ಕಡೆ ಹೋಗ್ಬೇಕು ಒಂದ್ಸಲ, ಟ್ಯಾಂಕಲ್ಲಿ ನೀರೆಷ್ಟಿದೆ ಅಂತ ನೋಡಬೇಕು. ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತು ಏನೆಲ್ಲ ಸಮಾಚಾರಗಳಿದೆ ಅಂತ ತೋರಿಸ್ತೀನಿ, ಬನ್ನಿ.
ಇನ್ನೇನು ಬೇಸಿಗೆ ಶುರುವಾಗೇ ಬಿಡ್ತು. ಅದಕ್ಕೋಸ್ಕರ ಅಡಿಕೆ ಮರಕ್ಕೆ ಬಿಸಿಲಿನಿಂದ ರಕ್ಷಣೆ ಮಾಡೋದಕ್ಕೋಸ್ಕರ ಸುಣ್ಣವನ್ನು ಕೊಡೋ ಟೈಮ್. ಅದಕ್ಕೋಸ್ಕರ ಇಲ್ಲಿ ನಾನು ಇವಾಗ ತಯಾರಿಯನ್ನು ಮಾಡ್ಕೊತಾ ಇದ್ದೀನಿ. ಒಂದು ವೈ ಶೇಪ್ನ ಕೋಲನ್ನು ತೊಗೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಬಟ್ಟೆಯನ್ನು ಈ ಥರ ಕಟ್ತಾ ಇದ್ದೀನಿ, ಸುಣ್ಣವನ್ನು ಕೊಡೋದಕ್ಕೆ ಸುಲಭ ಆಗೋದಕ್ಕೆ ಅಂತ. ಮಳೆಗಾಲದಲ್ಲಿ ಬೋರ್ಡೋ ಸ್ಪ್ರೇ ಮಾಡೋದಕ್ಕೆ ಅಂತ ತೊಗೊಂಬಂದಿರೋ ಚಿಪ್ಪಿ ಸುಣ್ಣ ಇತ್ತು. ಸೊ ಅದನ್ನೇ ನಿನ್ನೆ ಬೇಯಿಸೋದಕ್ಕೆ ಹಾಕಿದ್ದೆ. ಇವಾಗ ನೋಡಿ, ಇಲ್ಲಿ ಬೇಯಿಸಿರೋ ಚಿಪ್ಪಿ ಸುಣ್ಣವನ್ನು ಡೈಲ್ಯೂಟ್ ಮಾಡಿ ಇವಾಗ ತೋಟದ ಕಡೆ ತೊಗೊಂಡೋಗಬೇಕು. ಅಡಿಕೆ ಮರಕ್ಕೆ ಎಲ್ಲಿ ಜಾಸ್ತಿಯಾಗಿ ಬಿಸಿಲು ಬಿದ್ದು ಎಕ್ಸ್ಪೋಜರ್ ಆಗಿ ಕಲರ್ ಚೇಂಜ್ ಆಗಿರುತ್ತೆ, ಅದು ನೋಡುವಾಗಲೇ ಗೊತ್ತಾಗುತ್ತೆ. ಅದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ಅಂಥ ಮರಗಳಿಗೆ ಮಾತ್ರ ಇವಾಗ ಸುಣ್ಣವನ್ನು ಕೊಡ್ತಾ ಹೋಗ್ತಾ ಇರೋದು. ನೋಡಿ, ಇಲ್ಲಿ ಇವಾಗ ಬಿಸಿಲಿಗೆ ಕಲರ್ ಚೇಂಜ್ ಆಗಿರೋದು ಕರೆಕ್ಟಾಗಿ ಕಾಣಿಸ್ತಾ ಇದೆ, ಯೆಲ್ಲೋ ಇಶ್ಗೆ ಟರ್ನ್ ಆಗ್ತಾ ಇದೆ. ಅಂಥ ಮರಗಳನ್ನು ಸೆಲೆಕ್ಟ್ ಮಾಡಿ ಇವಾಗ ಅದಕ್ಕೆ ಸುಣ್ಣವನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಸೆಲೆಕ್ಟೆಡ್ ಮರಗಳಿಗೆ ಮಾತ್ರ ಬಿಸಿಲು ಏನಕ್ಕೆ ಬೀಳ್ತಾ ಇದೆ ಅಂತ ಹೇಳಿದರೆ, ಕಳೆದ ವರ್ಷ ಒಂದೇ ಜಾಗದಲ್ಲಿ 10ರಿಂದ 15 ಗಿಡಗಳನ್ನು ಹಂದಿ ತಿಂದಿತ್ತು. ಸೊ ಅಂಥ ಜಾಗದಲ್ಲಿ ಇವಾಗ ಬಾಕಿ ಇರೋ ಮರಗಳಿಗೆ ಕರೆಕ್ಟಾಗಿ ಬಿಸಿಲು ಬೀಳ್ತಾ ಇದೆ ನೋಡಿ. ಅದಕ್ಕೋಸ್ಕರ ಇಲ್ಲಿ ಇವಾಗ ಸುಣ್ಣವನ್ನು ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಈ ಜಾಗದಲ್ಲಿ ಅರೌಂಡ್ ಒಂದು 15 ಗಿಡಗಳನ್ನು ಹಂದಿ ಡ್ಯಾಮೇಜ್ ಮಾಡಿ ತಿಂದಿತ್ತು. ಇದಕ್ಕೆ ಬಿಸಿಲಿನಿಂದ ರಕ್ಷಣೆ ಮಾಡೋದಕ್ಕೆ ಸುಣ್ಣವನ್ನೇ ಕೊಡಬೇಕಾಗಿಲ್ಲ, ಬಿಳಿ ಗೋಣಿಯನ್ನು ಕೂಡ ಮೇಲಿಂದ ಕೆಳಗಡೆ ತನಕ ಕಟ್ಬೋದು, ಹಾಗೆಯೇ ಸೋಗೆಯನ್ನು ಕೂಡ ಕಟ್ಬೋದು. ಬಟ್ ನಾನಿವಾಗ ಇಲ್ಲಿ ಸುಲಭವಾಗೋದಕ್ಕೋಸ್ಕರ ಇಲ್ಲಿ ಸುಣ್ಣವನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮರ ಸ್ವಲ್ಪ ಹೈಟ್ ಹೋಗಿದೆ ಅಲ್ವಾ, ಅದಕ್ಕೋಸ್ಕರ ಸೋಗೆ ಅಥವಾ ಗೋಣಿಯನ್ನು ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸುಣ್ಣವನ್ನು ಕೊಡೋದೇ ಸ್ವಲ್ಪ ಬೆಟರ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವಾಗ ಆ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದೀನಿ. ಹಾಗೆಯೇ ಕೋಲ್ಗೆ ಈ ಥರ ವೈ ಶೇಪ್ನ ಕೋಲನ್ನು ತಗೊಂಡ್ರೆ, ಒಂದು ಬಟ್ಟೆಯನ್ನು ಈ ಥರ ಕಟ್ಕೊಂಡ್ರೆ ಈಸಿಯಾಗಿ ಸುಣ್ಣವನ್ನು ಕೊಡ್ಬೋದು ಅಂತ ನಾನು ಕೂಡ ಅಷ್ಟೇ ಒಂದು Instagram ಪೇಜಲ್ಲಿ ಇದನ್ನು ಕೆಲವೊಂದು ಕೃಷಿಕರು ಇದನ್ನು ಫಾಲೋ ಮಾಡೋದನ್ನು ನೋಡಿದ್ದೆ. ಮರ ಹೈಟ್ ಇರುವಾಗ ಈ ಥರ ಕೋಲ್ನ ಸಹಾಯದಿಂದ ಸುಣ್ಣವನ್ನು ಕೊಡೋದು ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಇಲ್ಲಿ ನೋಡಿ ಯಾವ ಮರಗಳಿಗೆಲ್ಲ ಕೊಡಬೇಕು ಅಂಥ ಮರಗಳನ್ನು ಇವಾಗ ಸೆಲೆಕ್ಟ್ ಮಾಡ್ಕೊಂಡು ಇವಾಗ ಸುಣ್ಣವನ್ನು ಕೊಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಇವಾಗಷ್ಟೇ ಹೇಳಿದೆ ಅಲ್ವಾ, ಕಳೆದ ವರ್ಷ 15 ಗಿಡಗಳನ್ನು ಹಂದಿಗಳು ತಿಂದಿತ್ತು ಅಂತ. ಸೊ ಅಂಥ ಜಾಗದಲ್ಲಿ ಕಳೆದ ವರ್ಷನೇ ಪ್ಲ್ಯಾಂಟ್ ಮಾಡಿದ್ವಿ ಸತ್ತೋಗಿರೋ ಗಿಡಗಳಿಗೆ. ಬಟ್ ಈ ವರ್ಷ ಗಿಡಗಳು ಸ್ವಲ್ಪ ಚೆನ್ನಾಗಿ ಬರ್ತಾ ಇತ್ತು. ಬಟ್ ಈ ವರ್ಷ ಮಳೆ ಕಳೆದಂಗೆನೆ ನಾವು ತರಗೆಲೆಗಳನ್ನು ಅಡಿಕೆ ಮರದ ಬುಡಕ್ಕೆ ಹಾಕ್ತಾ ಇದ್ವಿ. ಸೊ ಅಂಥ ಟೈಮಲ್ಲಿ ಗೋಣಿ ಚೀಲಗಳನ್ನು ಕಟ್ಟಿರೋದು ಸ್ವಲ್ಪ ಲೂಸ್ ಆಗಿಬಿಟ್ಟು ಸ್ವಲ್ಪ ಕೆಳಗಡೆ ಬಂದಿತ್ತು. ಸೊ ಅಂಥ ಗಿಡಗಳನ್ನು ಹಂದಿ ತಿರ್ಗಾ ಸೆಲೆಕ್ಟ್ ಮಾಡಿ ಈ ವರ್ಷ ಕೂಡ ಅದನ್ನು ತಿಂದಾಕಿದೆ. ನೋಡಿ, ಇವಾಗ ಇಲ್ಲಿ ಇದು 2 ದಿನಗಳ ಹಿಂದೆ ಈ ಥರ ಮಾಡಿರೋದು. ಹಾಗೆಯೇ ನಿನ್ನೆ ಕೂಡ 2 ಗಿಡಗಳನ್ನು ತಿಂದಿತ್ತು. ಸೊ ಕಂಪ್ಲೀಟಾಗಿ ತಿಂದಿತ್ತು, ಅದು ಇನ್ನು ಬದುಕೋ ಚಾನ್ಸೇ ಇಲ್ಲ.
ಸೊ ಇವಾಗ ಟೋಟಲ್ ಆಗಿ 15 ಗಿಡಗಳನ್ನು ರೀಪ್ಲಾಂಟ್ ಮಾಡಿದ್ವಿ ಕಳೆದ ವರ್ಷ. ಅದರಲ್ಲಿ 6 ಗಿಡಗಳು ಇವಾಗ ಹೋಯಿತು. ಅದಕ್ಕೋಸ್ಕರ ನಾನಿವಾಗ ತಿರ್ಗಾ ಗೋಣಿ ಚೀಲವನ್ನು ಕರೆಕ್ಟಾಗಿ ಕಟ್ಕೊಂಡು ಬರ್ತಾ ಇದ್ದೀನಿ. ಲೂಸಾಗಿರೋ ಗೋಣಿ ಚೀಲವನ್ನೆಲ್ಲ ಕರೆಕ್ಟಾಗಿ ತಿರ್ಗಾ ಟೈಟಾಗಿ ಕಟ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಾಂದರೆ ಲೂಸಾಗಿರೋದಾದರೆ ಅದನ್ನು ತಿರ್ಗಾ ಕೆಳಗಡೆ ಪುಷ್ ಮಾಡಿ ಅದು ತಿಂದ್ಬಿಡುತ್ತೆ ಗಿಡಗಳನ್ನು. ಅದಕ್ಕೋಸ್ಕರ ಈ ಥರ ಆಗುವಾಗ ತುಂಬಾ ಬೇಸರ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಫೆನ್ಸಿಂಗ್ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಯಾವ ಕಡೆಯಿಂದ ಹಂದಿ ಬರುತ್ತೆ ಅಂತ ಥ್ರೂ ಔಟ್ the ಬೌಂಡ್ರಿಗೆ ಫೆನ್ಸಿಂಗ್ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿಗಳು ಬೇಕಾಗುತ್ತೆ. ಅದಕ್ಕೋಸ್ಕರ ಗೋಣಿ ಚೀಲವನ್ನು ಕಟ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ಇಲ್ಲಿ. ಅಷ್ಟೆಲ್ಲ ಆಗಿ ಮನೆ ಕಡೆ ಬಂದೆ. ಹಾಗೆಯೇ ಮಧ್ಯಾಹ್ನ ನಂತರ ಕಾಳು ಮೆಣಸಿನ ಗರೆಗಳನ್ನು ಸಪ್ರೇಟ್ ಮಾಡೋ ಕೆಲಸ ಇತ್ತು. ಅದಕ್ಕೋಸ್ಕರ ಇಲ್ಲಿ ಕೊಯ್ಲು ಮಾಡಿರೋ ಕಾಳು ಮೆಣಸನ್ನು ಬೆಳಗ್ಗೆನೇ ಬಿಸಿಲಿಗೆ ಹಾಕಿದ್ದೆ. ಸೊ ಅದನ್ನು ನಾನು ಮತ್ತು ಇವಾಗ ವೈಫ್ ಇಲ್ಲಿ ಸಪ್ರೇಟ್ ಮಾಡೋದಕ್ಕೆ ಅಂತ ಹೊರಟಿದ್ವಿ ಮೆಷಿನ್ನ ಮುಖಾಂತರ. ಒಂದೊಂದು 2 ಗಂಟೆಗಳ ಕಾಲ ಅಂತೂ ಹಿಡಿಸುತ್ತೆ. ಒಬ್ಬರು ಹೆಲ್ಪ್ ಮಾಡೋದಕ್ಕೆ ಈ ಥರ ತಗೊಂಬರೋದಕ್ಕೆ ಇದ್ದರೆ ಸ್ವಲ್ಪ ಬೇಗನೆ ಆಗುತ್ತೆ, ಇಲ್ಲಾಂದರೆ ನಾವೇ ತೊಗೊಂಬರ್ಬೇಕು. ಒಬ್ಬನೇ ಆದರೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಅದಕ್ಕೋಸ್ಕರ ವೈಫ್ ಕೂಡ ಇಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ ನಮಗೆ ಇದನ್ನು ಸಪ್ರೇಟ್ ಮಾಡೋದಕ್ಕೆ. ಈ ವರ್ಷದ ಕಾಳುಮೆಣಸಿನ ಇಳುವರಿ ಬಗ್ಗೆ ಹೇಳೋದಾದರೆ ಚೆನ್ನಾಗಿ ಇಳುವರಿ ಬರ್ತಾ ಇರೋ ಬಳ್ಳಿಗಳಲ್ಲಿ ಚೆನ್ನಾಗೇ ಇದೆ. ಬಟ್ ಮಳೆಗಾಲದಲ್ಲಿ ಸ್ವಲ್ಪ ಬಳ್ಳಿಗಳಿಗೆ ರೋಗ ಅಟ್ಯಾಕ್ ಆಗಿತ್ತು. ಸೊ ಅಂಥ ಬಳ್ಳಿಗಳಲ್ಲಿ ತುಂಬಾ ಡಿಕ್ರೀಸ್ ಆಗಿದೆ. ಅರೌಂಡ್ ಒಂದು 30% ಮಾತ್ರ ಕಾಳುಗಳು ಸಿಗ್ತಾ ಇದೆ. ಸೊ ಅದು ತುಂಬಾ ಎಫೆಕ್ಟ್ ಆಗಿದೆ ಈ ವರ್ಷದ ಇಳುವರಿಗೆ. ಕಾಳುಮೆಣಸನ್ನು ಸಪ್ರೇಟ್ ಮಾಡೋದಕ್ಕೆ ನಾವು ಯೂಸ್ ಮಾಡ್ತಾ ಇರೋ ಮೆಷಿನ್ ಬಗ್ಗೆ ಕೆಲವೊಂದು ವೀವರ್ಸ್ ಕೇಳಿದ್ರಿ. ಅದಕ್ಕೋಸ್ಕರ ಕಾಂಟ್ಯಾಕ್ಟ್ ನಂಬರನ್ನು ಇಲ್ಲಿ ಸ್ಕ್ರೀನಲ್ಲಿ ಹಾಕಿದ್ದೀನಿ. ಹಾಗೆಯೇ ಇವಾಗ ಅವರು ಸೇಲ್ ಮಾಡ್ತಾ ಇರೋದು ಸ್ವಲ್ಪ ಮಾಡಿಫೈಡ್ ವರ್ಷನ್, ಅದಕ್ಕೋಸ್ಕರ ಕಾಲ್ ಮಾಡಿ ವಿಚಾರಿಸ್ಕೊಬೋದು. ಯಾವುದೇ ಮೆಷಿನ್ ಆಗಿರಲಿ, ಕಾಳು ಮೆಣಸನ್ನು ಸ್ವಲ್ಪ ಬಿಸಿಲಿಗೆ ಹಾಕಿ ಅದು ಬಾಡೋ ಥರ ಮಾಡಿದ್ರೆ ಅದನ್ನು ಮೆಷಿನ್ನ ಸಹಾಯದಿಂದ ಬಿಡಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ದಿನಗಳ ಕಾಲ ಬಿಸಿಲಿಗೆ ಹಾಕಿ ಆಮೇಲೆ ಮೆಷಿನ್ನ ಸಹಾಯದಿಂದ ಸಪ್ರೇಟ್ ಮಾಡ್ತೀವಿ. ನೋಡಿ, ಇಲ್ಲಿ ಕಸವನ್ನು ಈ ಥರ ಸಪ್ರೇಟಾಗಿ ತೆಗಿಬೋದು. ಹಾಗೆಯೇ 2ರಿಂದ 2.25 ಗಂಟೆಗಳ ಕಾಲ ನಮಗೆ ಟೈಮ್ ಹಿಡಿಸ್ತು ಇಷ್ಟನ್ನು ಕ್ಲೀನ್ ಮಾಡೋದಕ್ಕೆ. ಅರೌಂಡ್ ಒಂದು 20-30% ಹಣ್ಣುಗಳು ಇತ್ತು, ನೀಟಾಗೇ ಬಂತು ಅಂತಲೇ ಹೇಳ್ಬೋದು ಮೆಷಿನ್ ಸಹಾಯದಿಂದ ಕ್ಲೀನ್ ಮಾಡಿದಾಗ.
ಅರೌಂಡ್ ಒಂದು 5 ಗಂಟೆ ಆಗ್ತಿದ್ದಂಗೆ ಇವಾಗ ತೋಟದ ಕಡೆ ಹೊರಟಿದ್ದೀನಿ. ಒಂದು ಟೀ ಎಲ್ಲ ಕುಡಿದ್ಬಿಟ್ಟು ಹೊರಟಿದ್ದೀನಿ. ಇನ್ನು ಇರಿಗೇಷನ್ ಸ್ಟಾರ್ಟ್ ಮಾಡಬೇಕು. 3 ಶಿಫ್ಟ್ ಬಾಕಿ ಇದೆ. 2 ಶಿಫ್ಟ್ ಅನ್ನ ಕಂಪ್ಲೀಟ್ ಮಾಡಿದ್ದೆ ಬೆಳಿಗ್ಗೆನೆ. ಹಂಗೇನೆ ಇವತ್ತು ಫರ್ಟಿಲೈಸೇಷನ್ ಸಂಜೆ ಟೈಮಲ್ಲಿ ಯಾವುದು ಕೊಡೋದಿಲ್ಲ. ಹಂಗೇನೆ ನೋಡ್ಬೇಕು, ಮುಂದಿನ ದಿನಗಳಲ್ಲಿ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಪಂಪ್ ಮುಖಾಂತರನೇ ಫರ್ಟಿಲೈಸರ್ ಅನ್ನ ಕೊಡೋಣ ಅಂತ ಅನ್ಕೊಂಡಿದೀನಿ. ನೋಡ್ಬೇಕು ಯಾವ ತರ ಆಗುತ್ತೆ ಅಂತ. ಹಾಗೇನೆ ಸಿಂಗಾರಕ್ಕೆ ಸ್ಪ್ರೇ ಕೂಡ ಕೊಡೋದಿದೆ. ಸೊ ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಸ್ ಅಲ್ಲಿ ಮಾಹಿತಿಯನ್ನ ಶೇರ್ ಮಾಡ್ತೀನಿ. ಬನ್ನಿ, ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತೀನಿ. ಈ ಬ್ಲಾಗ್ ಅಲ್ಲೇ ಹೇಳ್ದೆ ಅಲ್ವಾ, ತಿರ್ಗಾ ಹಂದಿ ಕಾಟ ಶುರುವಾಗಿದೆ. ಅಲ್ಲಿ ಇಲ್ಲಿ ಅಡಿಕೆ ಗಿಡಗಳು ಎಲ್ಲಿದೆ ಅಂತ ನೋಡ್ಕೊಂಡು ಹೋಗ್ತಾ ಇದೆ. ಅದನ್ನು ಹಾಗೇನೆ ಬಾಳೆಗಳಂತೂ ಕೇಳೋದೇ ಬೇಡ. ಸೊ ಹಂಗೇನೆ ನೋಡಿ, ಇಲ್ಲಿ ಇದೊಂದು ಬಳ್ಳಿಯಲ್ಲಿ ಕಾಳು ಮೆಣಸಿನ ಹಾರ್ವೆಸ್ಟ್ ಕಂಪ್ಲೀಟ್ ಆಗಿದೆ. ಈ ವರ್ಷ ಮಳೆಗಾಲ ಕಳೆದ್ಮೇಲೆ ಈ ತರ ಆಗಿತ್ತು. ಅಂದ್ರೆ ಯೆಲ್ಲೋಯಿಶ್ ಆಗಿ ಸ್ವಲ್ಪ ಎಲೆಗಳೆಲ್ಲ ಬಿದ್ದಿತ್ತು. ಬಟ್ ಗರೆಗಳು ಯಾವ್ದು ಬಿದ್ದಿರ್ಲಿಲ್ಲ. ಹಾರ್ವೆಸ್ಟ್ ಆಗೋ ತನಕ ನೀಟಾಗಿ ಇತ್ತು. ಸ್ವಲ್ಪ ಬೆಳೆಯೋದು ಸ್ವಲ್ಪ ಸ್ಲೋ ಇತ್ತು ಅಂತಾನೆ ಹೇಳ್ಬೋದು.
ಇನ್ನು ನೆಕ್ಸ್ಟ್ ಮುಂದಿನ ಸೀಸನ್ಗೆ ಯಾವ ಥರ ಇರುತ್ತೆ ಅಂತ ನೋಡಬೇಕು. ಈ ಬಳ್ಳಿ ಇದಕ್ಕೆ ಒಂದು ಬಾರಿ ಸ್ಪ್ರೇ ಎಲ್ಲ ಮಾಡಿದ್ವಿ. ಸ್ಪ್ರೇ ಮಾಡಿದ್ಮೇಲೂ ಕೂಡ ಸ್ಪ್ರೇ ಜಾಸ್ತಿ ಏನು ಚೇತರಿಸ್ಕೊಂಡಿಲ್ಲ ಬಳ್ಳಿ, ಒಂದೇ ಥರ ಇದೆ ಇವಾಗ ಸದ್ಯಕ್ಕಂತೂ. ಇವಾಗ ಎಲೆಗಳು ಇಷ್ಟೇ ಇದೆ, ನೋಡಬೇಕು ಏನಾಗುತ್ತೆ ಅಂತ. ಸ್ವಲ್ಪ ಚಿಗುರೋ ಟೈಮಲ್ಲಿ ಸ್ಪ್ರೇ ಏನಾದರೂ, ಫರ್ಟಿಲೈಸರ್ ಸ್ಪ್ರೇ ಏನಾದರೂ ಕೊಟ್ಟರೆ ಸರಿ ಆಗುತ್ತೆ ಅನ್ನೋ ಅಂತ ನೋಡಬೇಕು. ನೋಡೋಣ, ಫ್ಯೂಚರಲ್ಲಿ ವ್ಲಾಗಲ್ಲಿ ತೋರಿಸ್ತೀನಿ ಈ ಬಳ್ಳಿ ಯಾವ ಥರ ಆಗುತ್ತೆ ಅಂತ ಮಳೆಗಾಲದ ಚಿಗುರೋ ಟೈಮ್ಗಾಗುವಾಗ. ಈ ವರ್ಷ ಅಂತೂ ಸ್ವಲ್ಪ ಬಳ್ಳಿಗಳು ಕೊಳೆ ರೋಗದಲ್ಲೇ ಹೋಗಿದೆ ಮಳೆಗಾಲದಲ್ಲಿ, ಕಂಟಿನ್ಯೂಸ್ ಆಗಿ ಮಳೆ ಇತ್ತಲ್ವಾ, ಅದಕ್ಕೋಸ್ಕರ. ನಿನ್ನೆ ಶುರು ಮಾಡಿದ್ದೆ ಸ್ವಲ್ಪ ನರ್ಸರಿ ಕ್ಲೀನಿಂಗ್ ಕೆಲಸಗಳು, ಇನ್ನು ಗಿಡಗಳನ್ನ ಸ್ವಲ್ಪ ಗ್ರಾಫ್ಟ್ ಮಾಡೋ ಕೆಲಸ ಎಲ್ಲ ಇದೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಇಲ್ಲಿ ಇರೋ ಗಿಡಗಳನ್ನೆಲ್ಲ ಸಪ್ರೇಟ್ ಆಗಿ ಇಡೋಣ ಅಂತ. ಎಲ್ಲ ಗಿಡಗಳು ಚೆನ್ನಾಗಿ ಬರಲ್ಲ ಅಲ್ವಾ, ಸೊ ಹಂಗೆ ಚೆನ್ನಾಗಿ ಬಂದಿರೋ ಗಿಡಗಳನ್ನ ಈ ಕಡೆ ಸಪ್ರೇಟ್ ಆಗಿ ಇಡೋದು. ನೋಡಿ, ಚೆನ್ನಾಗಿ ಲೆಂತ್ ಬರೋದಿಕ್ಕೆ ಶುರು ಆಗಿದೆ. ಹಾಗೇನೆ ಗ್ರೋತ್ ಸ್ಲೋ ಇರೋದನ್ನ ಇಲ್ಲಿ ಸಪ್ರೇಟ್ ಆಗಿ ಇಟ್ಟಿದ್ದೀನಿ. ಹಾಗೆ ಇದು ಡಬಲ್ ಗ್ರಾಫ್ಟಿಂಗ್ ನಮ್ಗೇನೆ ನಾಟಿ ಮಾಡೋದಕ್ಕೆ ಅಂತ ಇಟ್ಟಿರೋದು, ಬಟ್ ಟೈಮ್ ಆಗಿಲ್ಲ ನಾಟಿ ಮಾಡೋದಕ್ಕೆ, ಬೇರೆಲ್ಲ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದೆ. ಹಾಗೇನೆ ಇದು ಮುಂದಿನ ಗ್ರಾಫ್ಟಿಂಗ್ಗೆ ರೆಡಿ ಇರೋ ಹಿಪ್ಪಲಿ ಪ್ಲಾಂಟ್ಸ್ ಇದೆಲ್ಲ ನೋಡಿ, ಈ ತರ ಇದೆ. ಬನ್ನಿ, ಹಾಗಿದ್ರೆ ನಾನು ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ.
ಅಷ್ಟರಲ್ಲಿ ಅಪ್ಪ ತೋಟದಿಂದ ಬರ್ತಾ ಕೆಲವೊಂದು ಟಾಪ್ ಶೂಟ್ ಕಟಿಂಗ್ಸ್ಗಳನ್ನು ತೊಗೊಂಬಂದಿದ್ರು. ಈ ಟೈಮಲ್ಲಿ ಮಣ್ಣಲ್ಲಿ ಡೈರೆಕ್ಟಾಗಿ ನಾಟಿ ಮಾಡಿದ್ರೆ ಬದುಕೋದಂತೂ ತುಂಬಾ ಕಷ್ಟ. ಅದಕ್ಕೋಸ್ಕರ ಗ್ರಾಫ್ಟ್ ಮಾಡಿ ನೋಡೋಣ ಯಾವ ಥರ ಸಕ್ಸಸ್ ಆಗುತ್ತೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ top shoot grafting success rate ಸ್ವಲ್ಪ ಕಡಿಮೆ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ಗ್ರಾಫ್ಟಿಂಗ್ ಮಾಡ್ತಾ ಇದ್ದೀನಿ. ಟಾಪ್ ಶೂಟ್ ಕಟಿಂಗ್ಸ್ಗಳನ್ನು ಸೆಲೆಕ್ಟ್ ಮಾಡಿ ಚೆನ್ನಾಗಿರೋ ಕಟಿಂಗ್ಸ್ಗಳನ್ನು ಇವಾಗ ಇಲ್ಲಿ ಹಿಪ್ಪಲಿಗೆ ಗ್ರಾಫ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಒಂದು ತಿಂಗಳ ನಂತರ ಗ್ರೋತ್ ಯಾವ ಥರ ಇದೆ ಅಂತ ಖಂಡಿತವಾಗ್ಲೂ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ನೀವು ಫಾಲೋ ಅಪ್ ಮಾಡೋದಕ್ಕೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆವಾಗ ನಿಮಗೂ ಹಲವಾರು ಮಾಹಿತಿಗಳು ಒನ್ ಬೈ ಒನ್ ಸಿಗ್ತಾ ಹೋಗುತ್ತೆ. ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ವ್ಲಾಗ್ ವಿತ್ ಪ್ರಜ್ಞಾವನ್ನು ನೀವೇನಾದರೂ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.